ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾವಿಬ್ಬರು ಸಾಡಿ ಶಾಪಿಂಗಿಗೆ ಅಂತ ಹೋಗ್ತಾ ಇದ್ದೀವಿ. ಸೀರೆ ಶಾಪಿಂಗ್ ಮಾಡೋಕ್ಕೆ. ಮನೆಗೆ ಗೆಸ್ಟ್ ಬರೋರಿದ್ದಾರೆ, ಸೊ ಅವರಿಗೆ ಗಿಫ್ಟ್ ಕೊಡೋಕ್ಕೆ ಸಾಡಿಯನ್ನು ಶಾಪಿಂಗ್ ಮಾಡ್ತಾಯಿದ್ದೀವಿ. ನೋಡಿ, ಮಕ್ಕಳು ಒಂದು ಒಂದು ಸತಿಗೆ ಸೇರಿಕೊಂಡ್ರೆ ಹಿಂಗೆ ನೋಡಿ ಡಾನ್ಸ್ ಮಾಡ್ತಾ ಇದ್ದಾಳೆ ಅವಳು. ಡಾನ್ಸರ್. ಹಾಗೆ ಸಂಜೆ ಕ್ರಿಕೆಟ್ ನಡೀತಾ ಇದೆ ಇಲ್ಲಿ ಮಕ್ಕಳದ್ದು. ಸೊ ಎಲ್ಲ ಗೆಸ್ಟ್ ಹೋದರು. ಸೊ ಇವತ್ತು ನಾವು ಮುರುಡೇಶ್ವರಕ್ಕೆ ಮದುವೆಗೆ ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಮನೆಯವರು. ಸೊ ಅದಕ್ಕೋಸ್ಕರ ರೆಡಿಯಾಗಿದ್ದೀವಿ. ಘಟ್ಟದ ಕೆಳಗೆ ಸೆಕೆ ತುಂಬ ಇದೆ ಅಂತ ಹೇಳಿದ್ರು, ಹಾಗಾಗಿ ಸೀರೆ ಉಡಲಿಲ್ಲ ನಾನು. ಹೋಗ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಾ ಇರುವಂಥದ್ದು ಕುಮಟಾ ರೋಡು. ಕ್ಲೋಸ್ ಆಗಿದೆ ಅಂತ ಹೇಳ್ತಾ ಇದ್ರು, ಬಟ್ ಸುಮಾರಷ್ಟು ವರ್ಕ್ ನಡೀತಾ ಇದೆ ಇಲ್ಲಿ. ನೋಡಿ, ನಾವು ಬಂದ್ವಿ. ಆರ್ಕೆಸ್ಟ್ರಾ ಕರೆಸಿದ್ರು. ಒಂದು ಕಡೆ ಆರ್ಕೆಸ್ಟ್ರಾದವರು ಹಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಮದುವೆ ಫಂಕ್ಷನ್ ನಡೀತಾ ಇದೆ. ಹಾಗೆ ನಾವು ಊಟಕ್ಕೆ ಬಂದ್ವಿ. ಎಲ್ಲ ಐಟಮನ್ನು ಬಡಿಸ್ತಾ ಇದ್ದಾರೆ.
ನೋಡಿ, ಇದು ಮುರುಡೇಶ್ವರದ ಹತ್ರ ಒಂದು ರೆಸಾರ್ಟಲ್ಲಿ ಮದುವೆ ನಡೀತಾ ಇದೆ. ನಾವು ಮದುವೆ ಹುಡುಗ ಹುಡುಗಿಗೆ ಗಿಫ್ಟ್ ಕೊಡೋಣ ಅಂತ ವೇಟ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಮನೆಯವರ ಮಾವನ ಮಗಳ ಮದುವೆ. ನೋಡಿ, ನಾವೊಂದು ಸ್ವಲ್ಪ ಫೋಟೋಸು ವಿಡಿಯೋಸ್ ಎಲ್ಲ ತಗೊಂಡ್ವಿ. ರೆಸಾರ್ಟ್ ತುಂಬ ಚೆನ್ನಾಗಿದೆ. ಹಾಗೆ ಪಕ್ಕದಲ್ಲಿ ಕೆರೆ ಇದೆ. ಲೇಕ್ ವ್ಯೂ ಥರ ಇದೆ ರೆಸಾರ್ಟ್. ಸೊ ಮುಗಿಸ್ಕೊಂಡು sirsi ಗೆ ವಾಪಸ್ ಬಂದ್ವಿ. ಇಲ್ಲಿಗೆ ನಾನು ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Bye, thanks for watching.